ಹಾಯ್, ನಿನ್ನೆ ಲೈವಲ್ಲಿ ಸಂಗೀತ, ಕಾರ್ತಿಕ್, ತನಿಷಾ ಮತ್ತು ಸಿರಿ ಅವರ ಪೇರೆಂಟ್ಸ್ ಅಥವಾ ಫ್ಯಾಮಿಲಿ ಮನೆಗೆ ಬಂದರೆ, ಇವತ್ತಿನ ಲೈವಲ್ಲಿ ಯಾರು ಬಂದಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಈ ವಿಡಿಯೋ ನೋಡಿ. ಆ್ಯಂಡ್ ಇವತ್ತಿನ ಲೈವಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಬಿಗ್ ಬಾಸ್ ಎಲ್ಲ ಮನೆ ಮಂದಿಗೆ ಜಲ್ದಿನೇ ಎದ್ದೇಳಿಸಿದ್ದಾರೆ ವೇಕಪ್ ಸಾಂಗ್ ಹಾಕಿ. ಆ್ಯಂಡ್ ಅದರ ನಂತರ ಬಿಗ್ ಬಾಸ್ ಮನೆಗೆ ವಿನಯ್ ಅವರ ವೈಫ್ ಮತ್ತು ವಿನಯ್ ಅವರ ಮಗ ಎಂಟ್ರಿ ಕೊಡ್ತಾರೆ. ವಿನಯ್ ಅವ್ರ ಜೊತೆ ಸ್ವಲ್ಪ ಮಾತುಕತೆ ಆಗುತ್ತೆ. ಆಮೇಲೆ ಅಲ್ಲಿ ಎಲ್ಲ ರೂಮು ತೋರಿಸ್ಕೊಂಬರ್ತಾರೆ. ಅದಾದ ನಂತರ ವಿನಯ್ ಅವರ ಹೆಂಡತಿ ವರ್ತೂರು, ಡ್ರೋನ್ ಪ್ರತಾಪ್ ಹೀಗೆ ಬೇರೆ ಬೇರೆ ಕಂಟೆಸ್ಟೆಂಟ್ ಜೊತೆ ಸಪ್ರೇಟಾಗಿ ಹೋಗಿ ಮಾತಾಡ್ತಾರೆ. ಕೆಲವೊಂದಿಷ್ಟು ವಿಶ್ ಮಾಡ್ತಾರೆ ಆ್ಯಂಡ್ ಏನು ಡೌಟ್ಸ್ ಇದೆ ಅದನ್ನು ಕೇಳಿಸ್ಕೊತಾರೆ. ಸೊ ಒಳ್ಳೆ ಚೆನ್ನಾಗಿ ಒಂದು ನಾವು ಏನು ಅವ್ರನ್ನ ಇಂಟರ್ವ್ಯೂಸಲ್ಲಿ ನೋಡಿದ್ವಿ, ಬಟ್ ಆ ಥರ ಇಲ್ಲ ಅಂತ ಅನ್ನಿಸ್ತು ನಮಗೆ. ಎಲ್ಲ ಕಂಟೆಸ್ಟೆಂಟ್ ಜೊತೆನೂ ಚೆನ್ನಾಗಿ ಮಾತಾಡಿದ್ರು ಆ್ಯಂಡ್ ಅವರೇ ಮನೆಯಿಂದ ಊಟ ಮಾಡ್ಕೊಂಬಂದಿದ್ರು, ಅದನ್ನು ಕೂಡ ಎಲ್ಲರೂ ಹಂಚ್ಕೊಂಡು ತಿಂದರು. ಆ್ಯಂಡ್ ಸಂಗೀತ ಅವರಿಗೆ ಈ ವಾರ ಅಂತೂ ಪನ್ನೀರಿನ ಸುರಿಮಳೆನೇ ಸುರಿತಾ ಇದೆ. ಸೊ ಇದೆಲ್ಲ ಮುಗಿದ ತಕ್ಷಣ ಆ್ಯಕ್ಟಿವಿಟಿ ನಡೆಯುತ್ತೆ. ಆ್ಯಕ್ಟಿವಿಟಿ ಆದಮೇಲೆ ಯಾರಿಗೆ ಅವರು ಕ್ಯಾಪ್ಟನ್ಸಿ ರೇಸ್ಗೆ ವೋಟ್ ಮಾಡ್ತಾರೆ ಅನ್ನೋದು ಮುಗಿಯುತ್ತೆ, ಅವ್ರು ಹೋಗ್ತಾರೆ. ಆ್ಯಂಡ್ ಅದಾದ ಎಲ್ಲ ಮುಗಿದ ನಂತರ ಇವಾಗ ಮತ್ತೆ ಸ್ಟ್ಯಾಚು ಗೇಮ್ ಪ್ಲೇ ಆಗ್ತಾ ಇದೆ. ಆ್ಯಂಡ್ ಡ್ರೋನ್ ಪ್ರತಾಪ್ ಅವರ ಪೇರೆಂಟ್ಸ್ಗೋಸ್ಕರ ಕಾಯ್ತಾ ಇದ್ದಾರೆ. ಆ್ಯಂಡ್ ಅವ್ರು ಮಾರ್ನಿಂಗಿಂದನೂ ರೆಡಿಯಾಗಿ ಕಾಯ್ತಾ ಇದ್ದಾರೆ. ಬಟ್ ಬಂದೇ ಬರ್ತಾರೆ ಪೇರೆಂಟ್ಸು, ಬಟ್ ಲೇಟಾಗಿ ಬರ್ತಾರೆ. ಸೊ ಉಳ್ದವ್ರು ಅವರೊಬ್ಬರೇ ಇವಾಗ ಖಂಡಿತ ಮನೆಯವರೆಲ್ಲ ಡ್ರೋನ್ ಪ್ರತಾಪ್ ಪೇರೆಂಟ್ಸ್ ಬರೋದನ್ನೇ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ನಿಮ್ಗೆ ಯಾರು ಪೇರೆಂಟ್ಸ್ ಬಂದಿದ್ದು ಖುಷಿ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.